ನೀವು ಇಷ್ಟು ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿರೋ ಸಂಕಷ್ಟ ಎಲ್ಲ ದೂರ ಆಗಿ ಆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾಳೆ. ಇದರ ಅನುಭವ ಸ್ವತಃ ನಿಮಗೆ ಅರಿವಾಗ್ತಾ ಹೋಗುತ್ತೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾಳೆ ಹುಣ್ಣಿಮೆ, ಪೌರ್ಣಮಿ, ಅದರಲ್ಲೂ ಗುರುಪೌರ್ಣಮಿ ಇದೆ. ತುಂಬ ಪ್ರಶಸ್ತವಾದ ದಿನ, ತುಂಬ ಒಳ್ಳೆಯ ದಿನ. ಯಾಕೆ ಒಳ್ಳೆಯ ದಿನ ಅಂತ ಅಂದರೆ, ನಾಳೆ ದಿನ ನಾವು ಈ ಒಂದು ಚಿಕ್ಕ ಕೆಲಸ ಮಾಡಿದ್ರೆ ನಮ್ಮ ಮನೆಯಲ್ಲಿರೋ ದಾರಿದ್ರ್ಯ, ದುಃಖ, ಅನಾರೋಗ್ಯ ಎಲ್ಲವೂ ದೂರವಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಹಾಗೆಯೇ ಆ ಲಕ್ಷ್ಮಿಯ ಕೃಪಾ ಕಟಾಕ್ಷನೂ ದೊರೆಯುತ್ತೆ. ಹಾಗಾಗಿ ನಾನು ಇವತ್ತು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ.
ನೋಡಿ, ಇದು ತುಂಬ ಸಿಂಪಲ್ಲಾದ ವಿಧಾನ ನಿಮಗೆ ನಾನು ಹೇಳ್ತಾ ಇರೋದು. ಯಾರು ಬೇಕಾದರೂ ಮಾಡ್ಕೊಳ್ಬೋದು ಇದನ್ನು. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಅಷ್ಟೇ, ಕೆಲಸದಿಂದ ಹೋಗಿ ಬಂದು ಸಂಜೆ ಮೇಲೆ ನೀವು ಇದನ್ನು ಮಾಡ್ಕೊಳ್ಳಿ. ನಿಮಗೆ 6 ಗಂಟೆಗೆ ಆಗದೇ ಇದ್ದರೆ 6:30 7 ಗಂಟೆ ಮೇಲಾದರೂ ಮಾಡಿಕೊಂಡ್ರೂ ಪರವಾಗಿಲ್ಲ.
ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಡ್ತೀರ. ರಂಗೋಲಿ ಬಿಟ್ಟ ಮೇಲೆ ನೀವು ಸ್ನಾನ ಮಾಡಿಕೊಂಡು ಶುಚಿರ್ಭೂತರಾಗಿ ಹೊಸ್ಲು ತೊಳೆದು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ, ಯಾಕೆ ಅಂದರೆ ಲಕ್ಷ್ಮಿ ಮನೆಗೆ ಬರಬೇಕು ಅಂದರೆ ಮೊದಲು ಬಾಗಿಲು ನಮಗೆ ಕ್ಲೀನಾಗಿರಬೇಕು, ಲಕ್ಷಣವಾಗಿ ಅಲಂಕಾರವಾಗಿರಬೇಕು. ಲಕ್ಷ್ಮಿ ಬರೋಕೆ ಅವಳಿಗೆ ಮನಸ್ಸಾಗಬೇಕು. ಹಾಗೆ ನಾವು ಮನೆ ಬಾಗಿಲನ್ನ ಕ್ಲೀನಾಗಿ ಇಟ್ಕೋಬೇಕು, ಹೊಸಲನ್ನ ಕ್ಲೀನಾಗಿ ಇಟ್ಕೊಂಡು ಅರಿಶಿನ ಕುಂಕುಮ ಹೂವು ಇಟ್ಟು ನಾವು ಅಲಂಕಾರ ಮಾಡಬೇಕು.
ಇನ್ನು ಶ್ರೀ ತುಳಸಿ ಶ್ರೀದೇವಿಯ ಪ್ರತಿರೂಪ, ಅಂದರೆ ಲಕ್ಷ್ಮಿ ಪ್ರತಿರೂಪ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಕಟ್ಟೆಗೆ ನಾವು ಪ್ರತಿದಿನವೂ ನಾವು ಪೂಜೆ ಮಾಡಬೇಕು. ಈ ತುಳಸಿ ಕಟ್ಟೆ, ತುಳಸಿ ಗಿಡ ಇರೋ ಕಡೆ ಯಾವ ನೆಗೆಟಿವ್ ಎನರ್ಜಿಗಳು ಸಹ ಬರೋದಿಲ್ಲ ಅಂತಂದ್ಬಿಟ್ಟು ಅಷ್ಟು ದೈವಿಕ ಶಕ್ತಿ ಇದರಲ್ಲಿದೆ ಅಂತ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಹಾಗಾಗಿ ನಾವು ಮರೀದೇನೆ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆ ಮಾಡುವಾಗ ತುಳಸಿ ಪೂಜೆಯನ್ನು ಮಾಡಬೇಕು.
ನಾವು ಹುಣ್ಣಿಮೆ ದಿನ ಸಾಯಂಕಾಲ 6 ಗಂಟೆಗೆ, ಅಂದರೆ ಮುಸ್ಸಂಜೆ ಟೈಮ್ನಲ್ಲಿ ನಾವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ.
ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಅಷ್ಟೇ, ನಾವು 6 ಗಂಟೆಗೆ ಮಾಡೋಕ್ಕಾಗಲ್ಲ, ನಮಗೆ ಬರೋದೇ ಲೇಟ್ ಆಗುತ್ತೆ ಅನ್ನೋರಾದರೆ 6 ಗಂಟೆ ಮೇಲೆ ನೀವು 8 ಗಂಟೆವರೆಗೂ 9 ಗಂಟೆವರೆಗೂ ಯಾವಾಗ ಮಾಡಿಕೊಂಡ್ರೂ ಪರವಾಗಿಲ್ಲ. ಹುಣ್ಣಿಮೆ ಅಲ್ವಾ, ರಾತ್ರಿ ಎಲ್ಲ ಹುಣ್ಣಿಮೆ ಬೆಳದಿಂಗಳಿರುತ್ತೆ, ಪರವಾಗಿಲ್ಲ ಮಾಡ್ಕೋಬೋದು. ಮನೇಲಿರೋರು ಒಂದು 6 ಗಂಟೆ 6:30 ಅಷ್ಟೊತ್ತಿಗೆ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈ ತಟ್ಟೆಗೆ ಈಗ ನಾನು ಒಂದು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿಬಿಟ್ಟು ಹೀಗೆ ಹರಡ್ಕೊಳ್ಳಿ. ಹರಡ್ಕೊಂಡು ಇದ್ರ ಮಧ್ಯೆ ಒಂದು ದೀಪ ಇಡಿ. ದೀಪ ಇಟ್ಟು ಬತ್ತಿ ಹಾಕಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಮನೆ ತುಪ್ಪ. ತುಪ್ಪ ಹಾಕ್ಕೊಳ್ಳಿ. ಬರೀ ತುಪ್ಪದಲ್ಲಿ ಇದು ಉರಿಯೋಲ್ಲ ಫಸ್ಟು, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ದೀಪಕ್ಕೆ ಅರಿಶಿನ ಕುಂಕುಮ ಇಡಿ.
ಅರಿಶಿನ ಕುಂಕುಮ ಇಟ್ಕೊಳ್ಳಿ. ಈ ತಟ್ಟೆ ಮೇಲೆ ಒಂದು ಅರಿಶಿನದ ಕೊನೆ ಇಡಿ. ಹೀಗೆ ಅರಿಶಿನ ಇಟ್ಟ ಮೇಲೆ ನೀವು ಇದಕ್ಕೆ ಒಂದು ಅಚ್ಚು ಬೆಲ್ಲ ಪಕ್ಕಕ್ಕಿಡಿ. ಪಕ್ಕಕ್ಕಿಟ್ಟು ಬೆಲ್ಲಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಳ್ಳಿ. ಮತ್ತು ದೀಪಕ್ಕೊಂದು ಹೂವು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಒಂದು ವೇಳೆ ಹಚ್ಚ ಬೆಲ್ಲ ನಿಮ್ಮ ಹತ್ರ ಇಲ್ಲ ಅಂದರೆ ನೋಡಿ, ಉಂಡೆ ಬೆಲ್ಲ ಬೇಕಿದ್ದರೂ ನೀವು ಕಟ್ ಮಾಡಿಡ್ಬೋದು, ಯಾವುದು ಬೇಕಾದರೂ ಆಗುತ್ತೆ. ಇದು ನೈವೇದ್ಯಕ್ಕೆ ಅಂತ ಇಡ್ತಾ ಇರೋದ್ರಿಂದ ಲಕ್ಷ್ಮಿಗೆ ನಾವು ಯಾವುದು ಬೇಕಾದರೂ ಇಟ್ಕೋಬೋದು.
ಈಗ ಇದನ್ನು ನಾವು ದೇವ್ರ ಕೋಣೆಯಲ್ಲಿ ಇಡಬೇಕು. ಲಕ್ಷ್ಮೀ ಫೋಟೋ ಇದ್ದರೆ ಲಕ್ಷ್ಮೀ ಫೋಟೋ ಮುಂದೆ ಇಡಿ, ಇಲ್ಲ ಹಾಗೆ ದೇವ್ರ ಕೋಣೆಯಲ್ಲಿ ದೇವ್ರ ಮುಂದೆ ಇಟ್ಟು ಇದನ್ನು ದೀಪ ಹಚ್ಚಿ.
ನೋಡಿ, ಅಕ್ಕಿ, ಅರ್ಶಿನದ ಕೊನೆ, ಬೆಲ್ಲ, ತುಪ್ಪದ ದೀಪ ಅಷ್ಟೇ. ಇಷ್ಟೇ ನೀವು ಮಾಡಬೇಕಾಗಿರೋದು. ಹೀಗೆ ಮಾಡಿ ಈಗ ಗಂಧದ ಕಡ್ಡಿ ತೊಗೊಂಡು ಪೂಜೆ ಮಾಡಿ.
ಭಕ್ತಿಯಿಂದ ಮಹಾಲಕ್ಷ್ಮಿಯಲ್ಲಿ ಕೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿರೋ ಸಂಕಷ್ಟ ಎಲ್ಲ ದೂರ ಆಗಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿ ಐಶ್ವರ್ಯ ಅಭಿವೃದ್ಧಿಯಿಂದ ನಾವು ಬಾಳಬೇಕು. ನೀನು ಅದಕ್ಕೆ ಹರಿಸ್ಬೇಕು, ನೀನು ಬಂದು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ತಾಯಿ ಅಂತ ಭಕ್ತಿಯಿಂದ ನೀವು ಕೇಳ್ಕೊಳ್ಳಿ. ಇಲ್ಲಿ ಭಕ್ತಿ ಮತ್ತು ನಂಬಿಕೆ ತುಂಬ ಮುಖ್ಯ. ಯಾಕೆಂದರೆ ಇದರಿಂದ ಎಲ್ಲ ಆಗೋಗುತ್ತಾ, ಇದರಿಂದ ಸಾಧ್ಯವಾಗೋಗುತ್ತಾ ಅಂತ ಅನ್ನೋರು ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಗಂಧದ ಕಡ್ಡಿ ತಗೊಂಡು ದೇವ್ರಿಗೆ ಪೂಜೆ ಮಾಡಿ, ನಂತರ ಈ ದೀಪಕ್ಕೂ ಪೂಜೆ ಮಾಡಿ, ಈ ತಟ್ಟೆನ ಹೀಗೆ ತಗೊಂಡು ನೀವು ಹೀಗೆ 3 ಸಲ ಆ ದೇವಿಗೆ ಆರತಿ ಬೆಳಗಿ. ಈ ದೀಪದ ಉರಿಯಲ್ಲಿ ನಮ್ಮ ಮನೆಯ ಕಷ್ಟ ನಷ್ಟಗಳು ಉರಿದು ಹೋಗಲಿ, ನಮ್ಮ ಮನೆಯ ಸಂಕಷ್ಟಗಳೆಲ್ಲ ಉರಿದು ಹೋಗಲಿ, ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಅಭಿವೃದ್ಧಿ ಅನ್ನೋ ದೀಪ ನಮ್ಮ ಮನೆಯಲ್ಲಿ ಬೆಳಗಲಿ ತಾಯಿ ಅಂತ ನೀವು ಬೇಡ್ಕೊಳ್ಳಿ.
ಲಕ್ಷ್ಮಿ ಒಲಿತಾಳೆ. ಆ ಮಹಾಲಕ್ಷ್ಮಿಗೆ ಬೇಕಾಗಿರೋದು ಇಷ್ಟೇನೆ, ಅದೆಲ್ಲ ಬೇಡ, ಆಡಂಬರ ಎಲ್ಲ ಬೇಡ ಲಕ್ಷ್ಮಿಗೆ. ಲಕ್ಷ್ಮಿಗೆ ಬೇಕಾಗಿರೋದು ಮುಖ್ಯವಾಗಿ ಇದೊಂದು ನಾನು ಇವತ್ತು ಹೇಳ್ತಾ ಇರುವಂಥ ಈ ಕೆಲಸ ಮಾಡಿ ಲಕ್ಷ್ಮಿನ ಪ್ರಾರ್ಥನೆ ಮಾಡಿದ್ರೆ ಸಾಕು, ಲಕ್ಷ್ಮಿ ಖಂಡಿತ ಒಲಿತಾಳೆ. ಖಂಡಿತ ನಿಮ್ಮ ದುಃಖ ದಾರಿದ್ರ್ಯ ಎಲ್ಲವನ್ನು ದೂರ ಮಾಡಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸೋ ಹಾಗೆ ಮಾಡ್ತಾಳೆ.
ಇದನ್ನು ಒಂದು 8 ಹುಣ್ಣಿಮೆಗಳನ್ನು ಮಾಡಿ ನೋಡಿ.
ಹಣ ಯಾವ ಮೂಲದಿಂದ ಬರ್ತಾ ಇದೆ ಅಂತಲೇ ನಮಗೆ ಗೊತ್ತಾಗಲ್ಲ. ಹಾಗೆ ಆ ರೀತಿ ನಮಗೆ ಸಮಯಕ್ಕೆ ತಕ್ಕ ಹಾಗೆ ಹಣ ಒದಗೋ ಹಾಗೆ ಲಕ್ಷ್ಮಿ ನಮಗೆ ಅನುಗ್ರಹಿಸ್ತಾಳೆ, ಆಶೀರ್ವಾದ ಮಾಡ್ತಾಳೆ. ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಇದರ ಪರಿಣಾಮ ಗೊತ್ತಾಗುತ್ತೆ ಹೇಗೆ ಅಂತ.
ಫ್ರೆಂಡ್ಸ್, ನಾಳೆ ಗುರು ಪೌರ್ಣಮಿಯೂ ಇರೋದ್ರಿಂದ ನಾವು ಗುರುಗಳು ಅಂತ ನಂಬಿರುವಂಥ ನಮ್ಮ ಗುರುಗಳನ್ನು ರಾಘವೇಂದ್ರ ಸ್ವಾಮಿಗಳಾಗಲಿ, ಶಿರಡಿ ಸಾಯಿಬಾಬಾರಾಗಲಿ, ಅಥವಾ ನಾವು ನಂಬಿ ನಡೀತಾ ಇರುವಂಥ ಯಾವುದೇ ಗುರುಗಳನ್ನು ಸ್ಮರಿಸುತ್ತಾ ಅವರ ಆಶೀರ್ವಾದವು ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸೋಣ. ಫ್ರೆಂಡ್ಸ್, ಈ ವಿಡಿಯೋಯಿಂದ ಒಂದು ಸ್ವಲ್ಪ ಜನಕ್ಕಾದರೂ ಉಪಯೋಗ ಆದರೆ ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅಂದ್ಕೋತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.